ಎಸ್, ಇವತ್ತು ಕಿಚ್ಚ ಸುದೀಪ್ ಅವರು ಆ್ಯಕ್ಚುಲಿ ಹನುಮಂತು ಅವರನ್ನು ಕೇಳ್ತಾರೆ, ಯಾರು ಹೊರಗಡೆ ಹೋದರೆ ಚೆನ್ನಾಗಿರುತ್ತೆ, ಯಾರು ಹೊರಗಡೆ ಹೋಗದೇ ಇದ್ರೆ ಚೆನ್ನಾಗಿರುತ್ತೆ ಅಂತ ಆ್ಯಕ್ಚುಲಿ ಕಿಚ್ಚ ಸುದೀಪ್ ಅವರು ಕೇಳಿದರೆ ಹನುಮಂತು ಅವರು ಹೇಳ್ತಾರೆ, ಸರ್ ಯಾರು ಹೊರಗಡೆ ಹೋದ್ರೂ ನನಗೇನು ಬೇಜಾರಿಲ್ಲ ಸರ್, ಯಾಕೆಂದರೆ ಇನ್ನು ಒಂದು ವಾರ ಇದೆ, ಇನ್ನೊಂದು ವಾರದಲ್ಲಿ ಎಲ್ಲರೂ ಕೂಡ ಮತ್ತೆ ಸೇರ್ತೇವೆ ಅಂತ ನಮ್ಮ ಹನುಮಂತ ಅವರು ಹೇಳಿದ್ರೆ, ಕಿಚ್ಚ ಸುದೀಪ್ ಅವರು ಆ್ಯಕ್ಚುಲಿ ಇಲ್ಲಿ ಕಾಲು ಎಳಿತಾರೆ. ಏನಪ್ಪ ಅಂತಂದರೆ, ನಿಮ್ಗೇನು ಬಿಡ್ರಿ, ನೀವೀಗಾಗಲೇ ಫಿನಾಲೆಗೆ ಟಿಕೆಟನ್ನು ತೆಗೆದುಕೊಂಡ್ಬಿಟ್ಟಿದ್ದೀರಾ, ನಿಮ್ಗೇನು ಯಾರು ಹೋದ್ರೂ ಬೇಜಾರಿಲ್ಲ. ಒಂದು ವೇಳೆ ಇವಾಗ ನಿಮ್ಮ ಮಾತಿಗೆ ಬರ್ತೇನೆ ನಾನು, dhanaraj ಅವರು ಹೋದ್ರೆ ನಿಮ್ಗೆ ಬೇಜಾರಾಗಲ್ವಾ ಅಂತ ಆ್ಯಕ್ಚುಲಿ ನಮ್ಮ ಕಿಚ್ಚ ಸುದೀಪ್ ಅವರು ಈ ರೀತಿ ಕಾಲು ಎಳೆದ್ಬಿಟ್ಟು ಕೇಳ್ತಾರೆ. ಹನುಮಂತು ಅವರು ಯಾವ ರೀತಿ ಬುದ್ಧಿವಂತಿಕೆಯಿಂದ ಆನ್ಸರ್ ಮಾಡ್ತಾರೆ ಅಂದರೆ, ಸರ್ ಅವನ ಹಣೆ ಬರದಲ್ಲಿ ಬರೆದಿದ್ರೆ ಇರ್ತಾನೆ ಸರ್, ಇಲ್ಲ ಅಂತಂದರೆ ಹೋಗ್ತಾನೆ ಸರ್ ಅಂತ. ಆ್ಯಕ್ಚುಲಿ ಅವರು ಯಾವ ರೀತಿ ಅವನು ದೋಸ್ತ ಆಗಿರ್ಬೋದು, Dhanaraj ಹನುಮಂತುಗೆ ದೋಸ್ತ ಆಗಿರ್ಬೋದು, ಆದರೆ ಆಟ ಆಡೋದ್ರಲ್ಲಿ, ತನ್ನ ಆಟ ಆಡೋದ್ರಲ್ಲಿ ಯಾವುದೇ ಕಾರಣಕ್ಕೂ ತನ್ನ ಆಟವನ್ನು ಮರೆಯಲ್ಲ, ತನ್ನನ್ನು ಮರೆಯಲ್ಲ, ತಾನೇನು ಬಂದಿದ್ದೀನಿ ಅದನ್ನು ಮರೆಯಲ್ಲ ಹನುಮಂತು ಅವರು. ಎಸ್, ಇದೇ ಆ್ಯಕ್ಚುಲಿ ಜನಗಳಿಗೆ, ಕರ್ನಾಟಕದ ಜನಗಳಿಗೆ ಹನುಮಂತು ಅವರ ಒಂದು ವ್ಯಕ್ತಿತ್ವ ತುಂಬ ಅಂದರೆ ತುಂಬ ಇಷ್ಟ ಆಗಿರ್ತಕ್ಕಂಥದ್ದು. ಎಸ್, ಇದಾದ ನಂತರ ಆ್ಯಕ್ಚುಲಿ ಇಲ್ಲಿ dhanaraj ಅವರು ಮತ್ತು ರಜತ್ ಅವರಾಗಿರ್ಬೋದು, ತ್ರಿವಿಕ್ರಮ್ ಅವರಾಗಿರ್ಬೋದು, ಭವ್ಯ ಆಗಿರ್ಬೋದು, ಇವರು ನಾಲ್ಕು ಜನ ಇವಾಗ ಒಂದು ಥರ ಒಂದು ಕಡೆ ಕೂತ್ಕೊಂಡಿದ್ರು. ಇನ್ನೊಂದು ಕಡೆ ನೀವು ನೋಡಿರ್ಬೋದು, ಆ್ಯಕ್ಚುಲಿ ಭಾನುವಾರದ ಕಿಚ್ಚ ಸುದೀಪ್ ಅವರ ಈ ಸಂಡೇ ವೀಕಲ್ಲಿ ನೀವು ನೋಡಿರ್ಬೋದು. ಇನ್ನೊಂದು ಕಡೆ ಮೋಕ್ಷಿತ, ಒಂದು ಕಡೆ dhanaraj, ಒಂದು ಮೋಕ್ಷಿತ, ಆಮೇಲೆ ಮಂಜಣ್ಣ, ಆಮೇಲೆ ಹನುಮಂತು ಅವರು, ಇವರು ಮೂರು ಜನ ಒಂದು ಕಡೆ ಕೂತ್ಕೊಳ್ತಾರೆ. ಅಂದರೆ ಒಂದು ಕಡೆ ಎಲ್ಲೋ ಗುಂಪುಗಾರಿಕೆ ಅಂತ ಅನ್ನಿಸ್ತಾ ಇತ್ತು ಎಲ್ರಿಗೂ. ಹನುಮಂತು ಅವರು ಮಂಜಣ್ಣ ಮತ್ತು ಮೋಕ್ಷಿತ ಅವ್ರ ಹತ್ರ ಸೇರ್ಬಿಟ್ರ ಒಂದು ಗುಂಪುಗಾರಿಕೆ ಅನ್ನೋದು ಎಲ್ಲರೂ ಕೂಡ ಒಂದು ಫೀಲ್ ಆಗ್ತಾ ಇತ್ತು. ಆದರೆ ಈ ಒಂದು ಏನು ಈ ವೀಕನ್ನು ಬಿಟ್ಟು ನಾವು ಹೊರಗಡೆ ನೋಡಿದಾಗ ಆ್ಯಕ್ಚುಲಿ ಮೋಕ್ಷಿತ ಮತ್ತು ಮಂಜಣ್ಣ ಇವರಿಬ್ಬರು ಕೂಡ ಒಂದು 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 ಕಡೆ ಒಂದು ಗುಂಪುಗಾರಿಕೆ ಥರ ಇತ್ತು. ಇನ್ನೊಂದು ಕಡೆ Dhanaraj, Hanumanthu ಇವರು ಒಂದು ಕಡೆ ಗುಂಪುಗಾರಿಕೆ ಹಂಗಿತ್ತು. ಇನ್ನೊಂದು ಕಡೆ ಭವ್ಯಗೌಡ, ತ್ರಿವಿಕ್ರಮು, ರಜತ್ ಇವ್ರು ಮೂರು ಜನ ಒಂದು ಗುಂಪುಗಾರಿಕೆ ಥರ ನಮಗೆ ಕಾಣಿಸ್ತಾ ಇತ್ತು. ಎಸ್, ಆ್ಯಕ್ಚುಲಿ ಇದು ಯಾವ ರೀತಿ ಆಗ್ಬೋದು ಇಲ್ಲಿ ಇವತ್ತು ಏನಾರು ಆ್ಯಕ್ಚುಲಿ dhanaraj ಏನಾದರೂ ಹೋಗ್ಬಿಟ್ರೆ ಇಲ್ಲಿ ಹನುಮಂತುಗೆ ಸ್ವಲ್ಪ ತನ್ನ ಫೀಲಿಂಗ್ಸ್ಗಳನ್ನು ಶೇರ್ ಮಾಡ್ಕೊಳ್ಳೋಕ್ಕೆ ಸ್ವಲ್ಪ ಕಷ್ಟ ಆಗ್ಬೋದು. ಮೋಕ್ಷಿತ ಮತ್ತೆ ಇವಾಗ ಆ್ಯಕ್ಚುಲಿ ಹನುಮಂತನ ತುಂಬ ನಂಬಿಟ್ಟಿರೋದ್ರಿಂದ ಆ್ಯಕ್ಚುಲಿ ಮೋಕ್ಷಿತ ಜೊತೆ ತನ್ನ ಫೀಲಿಂಗ್ನ ಶೇರ್ ಮಾಡ್ಕೊಳ್ತಾನ ಏನೋ ಗೊತ್ತಿಲ್ಲ. ಆದರೆ ಎಲ್ಲದಕ್ಕೂ ಉತ್ತರ ಅನ್ನೋದು ಆ್ಯಕ್ಚುಲಿ ನಮಗೆ ಈಗ ಮುಂದಿನ ದಿನಗಳಲ್ಲಿ ಸಿಗುತ್ತೆ. ನಿಮ್ಗೇನು ಅನಿಸ್ತಿದೆ ಕಮೆಂಟ್ ಮಾಡಿ.